Yes sir, ನಮಸ್ತೆ, ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಏನಪ್ಪ ವಿಷಯ ಅಂತಂದರೆ, ಇಲ್ಲಿ ಒಂದು ನಿಮಗೆ ಒಂದು ಕೈದೋಟವನ್ನು ತೋರಿಸ್ತಾ ಇದ್ದೀನಿ ನೋಡಿರಿ. ಇದು ಟಮಾಟಿ, ಹಾಗೆ ಇದು ಚೌಳಿ, ಹಾಗೆ ಮೆಣಸು, ಹಾಗೆ ಇಲ್ಲಿ ಕೂಡ ಮೆಣಸು, ಆನಂತರ ಬೆಂಡಿ, ಆನಂತರ ಬದನೆ, ಆನಂತರ ಇದು ಕಟ್ಟಿರ್ತಕ್ಕಂಥದ್ದು ಹೀರಿಕಾಯಿ. ಹೀಗೆ ನಮ್ಮದೇ ಒಂದು ಸಣ್ಣ ಒಂದು ಜಮೀನಿನಲ್ಲಿ ಮನೆ ಪಕ್ಕ ಮನೆ ಪಕ್ಕ ಇರ್ತಕ್ಕಂಥ ಒಂದು ಪ್ಲಾಟಲ್ಲಿ ನೋಡಿರಿ, ನಮ್ಮ ಮನೆಗೋಸ್ಕರ ರಾಸಾಯನಿಕ ರಹಿತ ಒಂದು ವೆಜಿಟೇಬಲ್ಸನ್ನು ನಾವು ಪಡಿಬೇಕು ಅನ್ನೋ ಕಾರಣಕ್ಕೆ ಈ ಒಂದು ತಯಾರಿಯನ್ನು ಮಾಡಿಕೊಳ್ಳಲಾಗಿದೆ. ಆಲ್ರೆಡಿ ಟೊಮೆಟೊ ಕಾಯಿ ಬರ್ತಾ ಇದೆ, ಸಾಕಷ್ಟು ಸಂಖ್ಯೆಯಲ್ಲಿ ಕಾಯಿ ಬರ್ತಾ ಇದೆ ನೋಡಿರಿ, ಅದು ಕೂಡ ಬಳಕೆ ಆಗ್ತಾ ಇದೆ. ಹಾಗೆ ಬದನೆಕಾಯಿ ಕೂಡ ಕಾಯಿ ಬರ್ತಾ ಇದೆ, ಅದು ಕೂಡ ಬಳಕೆ ಆಗ್ತಾ ಇದೆ. ಇನ್ನೇನು ಹೀರಿ, ಚೌಳಿ, ಬೆಂಡಿ, ಹೀಗೆ ಮೆಣಸು, ಹೀಗೆ ಪ್ರತಿಯೊಂದು ಕೂಡ ಕಾಯಿ ಬರುವಂಥ ಒಂದು ಸಂಪೂರ್ಣ ಲಕ್ಷಣಗಳು ಕಾಣ್ತಾ ಇದೆ. ವಿಶೇಷ ಏನಪ್ಪ ಅಂತಂದರೆ, ಮೊಟ್ಟ ಮೊದಲನೇದಾಗಿ ಯಾವುದೇ ರಾಸಾಯನಿಕಗಳನ್ನು ನಾವು ಬಳಸದೆ ಬೆಳೆದಿರ್ತಕ್ಕಂಥ ಒಂದು ಬೆಳೆಗಳು. ಹಾಗೆ ಬರೀ ನಮ್ಮ ಒಂದು ಒಂದು time first one time Vestige humic Protech ಹಾಗೆ ಏಯ್ಟಿ ಟು ಮಾತ್ರ ಇದಕ್ಕೆ ನಾವು ಸ್ಪ್ರೇ ಮಾಡಿದ್ದೇವೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿರಿ ಬದ್ನಿ ಗಿದ್ನಿ, ಒಳ್ಳೆ ಕಾಯಿ ಕೊಡ್ತಾ ಇದೆ. ವಿಶೇಷ ಏನಪ್ಪ ಅಂದರೆ ಕೆಮಿಕಲ್ ಫ್ರೀ ಆಗಿರೋದ್ರಿಂದ ಬಹಳ ಅಂದರೆ ಬಹಳ ರುಚಿ ಇದೆ. ಪ್ರಾಡಕ್ಟ್ಗಳೇನಿದೆ ಅಲ್ರಿ, ಟೊಮ್ಯಾಟೊ ಆಗಿರ್ಬೋದು, ಬದನೆ ಆಗಿರ್ಬೋದು, ನಾವೀಗ ಬಳಕೆ ಮಾಡ್ತಾಯಿದ್ವಿ. ಹಂಡ್ರೆಡ್ ಪರ್ಸೆಂಟ್ ಒಳ್ಳೆಯ ರುಚಿ ಕೊಡ್ತಕ್ಕಂಥ ಪ್ರಾಡಕ್ಟ್ಗಳಾಗಿದೆ. ಆರೋಗ್ಯಕ್ಕೆ ಡಿಟಾಕ್ಸಿಫೈ ಮಾಡಲಿಕ್ಕೆ ಶರೀರದಲ್ಲಿ ಯಾವುದೇ ಅವಶ್ಯಕತೆ ಇಲ್ಲ. ನಾವು ಕೆಮಿಕಲ್ ಫ್ರೀ ಬಳಸೋದ್ರಿಂದ ಡಿಟಾಕ್ಸಿಫಿಕೇಷನ್ಗೆ ತೊಂದರೆ ಆಗಲ್ಲ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಸಾಧ್ಯ ಇದ್ದರೆ ಈ ರೀತಿ ನಿಮ್ಮ ಒಂದು ಮನೆ ಪಕ್ಕ ಜಾಗ ಇದ್ದರೆ, ಹೊಲದಲ್ಲಿ ಜಾಗ ಇದ್ದರೆ ಮಾಡಿಕೊಂಡು ಬೆಳೀಲಿಕ್ಕೆ ನಾವು ವ್ಯವಸ್ಥೆ ಮಾಡಿಕೊಂಡ್ರೆ ಅನಾರೋಗ್ಯ ರಹಿತವಾಗಿ ಜೀವನ ಮಾಡುವಂತ ಹೇಳ್ತೇನೆ. ಆದ ಕಾರಣ ನಾನು ವೆಸ್ಟೀಜಿಗೆ thanks ಹೇಳ್ತೀನಿ. Thank you Vestige, wish you wealth.